ದೇವರೇ ನೀನು ನಿಜವಪ್ಪ, ಬಾಲಕನಾಗಿ ಅಯ್ಯಪ್ಪ. ದೇವರೇ ನೀನು ನಿಜವಪ್ಪ, ಬಾಲಕನಾಗಿ ಅಯ್ಯಪ್ಪ. ನಿನ್ನೆ ಮಾಯೆಗೆ ಕೊನೆಯಿಲ್ಲ, ಈ ನಿನ್ನ ದಯೆಗೆ ಇಲ್ಲ. ನಿನ್ನೆ ಮಾಯೆಗೆ ಕೊನೆಯಿಲ್ಲ, ಈ ನಿನ್ನ ದಯೆಗೆ ಇಲ್ಲ. ದೇವರೇ ನೀನು ನಿಜವಪ್ಪ, ಬಾಲಕನಾಗಿ ಅಯ್ಯಪ್ಪ. ಕಣ್ಣಿಗೆ ದೃಷ್ಟಿಯ ನೀ ತಂದೆ, ಬಾಳಿಗೆ ದೀಪ ನೀನಾದೆ. ಕಣ್ಣಿಗೆ ದೃಷ್ಟಿಯ ನೀ ತಂದೆ, ಬಾಳಿಗೆ ದೀಪ ನೀನಾದೆ. ಮಾತಿನ ಚೇತನ ನಿನ್ನಿಂದ, ಮಾತಿನ ಚೇತನ ನಿನ್ನಿಂದ, ಈ ಉಸಿರಲ್ಲಿ ನೀನೇ ಆನಂದ. ದೇವರೇ ನೀನು ನಿಜವಪ್ಪ, ಬಾಲಕನಾಗಿ ಅಯ್ಯಪ್ಪ. ನಿನ್ನೆ ಮಾಯೆಗೆ ಕೊನೆಯಿಲ್ಲ, ಈ ನಿನ್ನ ದಯೆಗೆ ಇಲ್ಲ. ನಿನ್ನೆ ಮಾಯೆಗೆ ಕೊನೆಯಿಲ್ಲ, ಈ ನಿನ್ನ ದಯೆಗೆ ಇಲ್ಲ. ದೇವರೇ ನೀನು ನಿಜವಪ್ಪ, ಬಾಲಕನಾಗಿ ಅಯ್ಯಪ್ಪ. ಓಂ ಸ್ವಾಮಿಯೇ. ಮೂಗನಾಡುವ ಪದದಲ್ಲಿ ಕುರುಡನ ಸರಸವ ನೋಡೆಂದೆ. ಮೂಗನಾಡುವ ಪದದಲ್ಲಿ ಕುರುಡನ ಸರಸವ ನೋಡೆಂದೆ. ಎಲ್ಲವೂ ನಿನ್ನದೇ ಲೀಲೆ. ಎಲ್ಲವೂ ನಿನ್ನದೇ ಲೀಲೆ. ಆ ದೇವರ ಕಂಡೆ ನಿನ್ನಲ್ಲಿ. ದೇವರೇ ನೀನು ನಿಜವಪ್ಪ, ಬಾಲಕನಾಗಿ ಅಯ್ಯಪ್ಪ. ನಿನ್ನೆ ಮಾಯೆಗೆ ಕೊನೆಯಿಲ್ಲ, ಈ ನಿನ್ನ ದಯೆಗೆ ಇಲ್ಲ. ನಿನ್ನೆ ಮಾಯೆಗೆ ಕೊನೆಯಿಲ್ಲ, ಈ ನಿನ್ನ ದಯೆಗೆ ಇಲ್ಲ. ದೇವರೇ ನೀನು ನಿಜವಪ್ಪ, ಬಾಲಕನಾಗಿಹ ಅಯ್ಯಪ್ಪ. ಶರಣಂ ಶರಣಂ ಸ್ವಾಮಿ ಶರಣಂ, ಶರಣಂ ಶರಣಂ ಅಯ್ಯಪ್ಪ ಶರಣಂ, ಶರಣಂ ಶರಣಂ ಸ್ವಾಮಿ ಶರಣಂ, ಶರಣಂ ಶರಣಂ ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ, ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ, ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ.
ಓಂ ಸ್ವಾಮಿಯೇ. ಹಿಂಗೆ ಸದ್ದು ಬರ್ತಾ ಇರ್ಬೇಕು. ಇಲ್ಲ ಅಂತಂದ್ರೆ ಆ ಕಡೆ ಈ ಕಡೆ ಏನೋ ಮೊಬೈಲ್ ನೋಡ್ತಾ ಕುಂತವ್ರೆ, ಕಾರ್ಯಕ್ರಮ ಇಷ್ಟ ಆಯ್ತಲ್ಲ, ಹಾಡು ಇಷ್ಟ ಆಯ್ತಲ್ಲ, ಹೆಂಗೋ ಇವರೇ ಹೇಳ್ಕೊಳ್ಳಿ ಸ್ವಾಮಿಯ ಶರಣೋ ಏನೋ ಅಂದ್ಕೊಳ್ಳಿ, ಕಾರ್ಯಕ್ರಮ ಕರೆದವ್ರೆ ಬಂದಿದ್ದೀವಿ, ದುಡ್ಡು ಕೊಟ್ಟವ್ರೆ ಅವರೇ ಆಡ್ಬಿಟ್ಟು ಹೋಯ್ತಾರೆ, ನಾವ್ಯಾಕೆ ಅನ್ನುಮ ಅನ್ನೋದೊಂದು ಬೇರೆ ಇರ್ತದೆ ಜನಗಳಿಗೆ. ಸದ್ಯ ಪರವಾಗಿಲ್ಲ, ಹಂಗೆಲ್ಲ ಏನಿಲ್ಲ ನೋಡಿ. ತಾಯಂದ್ರಲ್ಲೇ ಎಷ್ಟು ಚೆನ್ನಾಗೆ, ಹಾ ನೋಡಿ ಹಂಗ ಅನ್ಕೊಳ್ಳೋದಿಲ್ಲ, ತಾಯಂದ್ರೆ ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ಸ್ವಾಮಿ ಶರಣಮ್ಮೆಲ್ಲ ಕೂಗ್ತಾ ಇದಾರೆ ಸರ್. ಪರವಾಗಿಲ್ಲ, ಇಷ್ಟೊಂದು ಜನ ಕಡಿಮೆ ಜನದಲ್ಲಿದ್ರು ನಮ್ಗೆ ಅತಿ ಹೆಚ್ಚಾಗಿ ಪ್ರೋತ್ಸಾಹ ನೀಡ್ತಾ ಇರೋರು ಕಡಿಮೆ ಜನದಲ್ಲಿ. 100 ಜನ ಕೇಳ್ಬೇಕಾಗಿರೋದು ನಮ್ಗೆ ಬೇಕಾಗಿಲ್ಲ, ಅದ್ರಲ್ಲಿ ಎಲ್ಲೋ ಒಂದು 10 ಜನ ಕೇಳಿದ್ರು 10 ಜನ ಚಪ್ಪಾಳೆ ಆ ಭಗವಂತನ ಸೇವೆ ಮಾಡಿದ್ರೆ ನಮ್ಗೆ ಅದೇ ತೃಪ್ತಿ ಅಂತ ಹೇಳ್ತಾ ಇದೀಗ ಕಾರ್ಯಕ್ರಮನ ಮುಂದುವರಿಸುತ್ತಾ ಮತ್ತೊಂದು.